ಸ್ನೇಹಿತರೆ, ಇವಾಗ ರಾತ್ರಿ ಮೂರು ಗಂಟೆ ಆಗ್ತಾ ಇದೆ. ಇವಾಗ ಹೊಂಟಿದೀವಿ ನಾವು ಯಾದಗಿರಿಗೆ. ದೇವರಾಜು ಕೂಡ ಎದ್ದಿದ್ದ ನೋಡ್ರಿ. ಬೆಂಡೆಕಾಯಿ ಅದಾವ ಎಂಟು ಕೇಸು.
ಇವಾಗ ಹೊಂಟಿದೀವಿ ನಾವು ಯಾದಗಿರಿಗೆ. ನೀರ್ ಸತ್ತಾವ.
ಸ್ನೇಹಿತರೆ, ಈಗ ಯಾದಗಿರಿ ಹತ್ರದಲ್ಲಿದ್ದೀವಿ. ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ಯಾದಗಿರಿಗೆ ಹೋಗ್ತೀವಿ ನಾವು ಇವಾಗ.
ಕೊನೆಗೂ ನಾವು ಯಾದಗಿರಿಗೆ ರೀಚ್ ಆಗಿದ್ದೀವಿ. ಇನ್ನ ಒಂದ್ ಎರಡು ನಿಮಿಷ, ಎರಡ್ ಮೂರ್ ನಿಮಿಷ ಮಾರ್ಕೆಟ್ ತಲುಪೋದು. ಎಲ್ಲ ಗಾಡಿಗಳೇ ಇವೆ ಜಗ್ಗಿ.
ಏನಪ್ಪಾ, ಏನಂತದ ಮಾರ್ಕೆಟ್?
ಏನಂತ ಕೇಳಿ ಕೇಳಿ ಹೋತು.
ಆ ಏಟ್ ಕೇಳಕತ್ತ?
ಏನ್ ಕೇಳಿಲ್ಲ, ಮುನ್ನೂರು ರೂಪಾಯಿ ಅಂದ್ರೆ ಬಿಟ್ಟು ಹೊಂಟ್ರು.
ಬೆಂಡೆಕಾಯಿ ಇವತ್ತು ಪೂರ್ತಿ ರೇಟ್ ಕಡಿಮೆ ಹೋಗಿದೆ. ಆ ಎಂಟು ಪೇಟಿ ತಂದಿದೀವಿ, ಎಂಟು ಕೇಸ್ನ ತಗೊಂಡ್ ಬಂದಿದೀವಿ. ಎರಡ್ ನೂರ ಐವತ್ತು ರೂಪಾಯಿ ಹೋಗಿದೆ. ಇವಾಗ ಆ ಎಂಟು ಪೇಟಿಗೆ ಎರಡು ಸಾವಿರ ರೂಪಾಯಿ ರೊಕ್ಕ ಆಗಿದೆ ನೋಡ್ರಿ. ಮುಂಜಾನೆ ಮಾಡಕತ್ತಿ ರೊಟ್ಟಿ
ಏನ್ ಮಾಡೋದು, ಒತ್ತಾತ ಇನ್ನೊಮ್ಮೆ ಮಾಡೋದಾಗಲ್ಲ. ರೊಟ್ಟಿ ಐತಂದ್ರೆ ಐತ.
ನೋಡ್ರಿ, ಮುಂಜಾನೆ ರೊಟ್ಟಿ ಮಾಡಕತ್ತಾರ.
ಮೂರು ದಿನದಿಂದ ಏನಿದೆ ಕಾಯಿಪಲ್ಯ ಮಾರಲು ರಾತ್ರಿ ರಾತ್ರಿ ಹೋಗಿದ್ದೆ. ನಿದ್ದೆ ಬೇರೆ ಇರಲಿಲ್ಲ ನನಗೆ, ಭಾಳಷ್ಟು ನಿದ್ದೆ ಬಂದಂಗಾಯ್ತು. ಅದ್ರಗೋಸ್ಕರ ಏನಿದೆ ಒಂದು ಬೆಳಗ್ಗೆ ಆರು ಗಂಟೆಯಿಂದ ಹತ್ತುವರೆ ಹನ್ನೊಂದು ಗಂಟೆವರೆಗೂ ಮನ್ಕೊಂಡಿದ್ದೆ. ಆ ನಂತರ ಎದ್ದು ಬಿಟ್ಟು ಮತ್ತೆ ಇವಾಗ ಸ್ವಲ್ಪ ಊಟ ಸ್ನಾನ ಅದು ಮಾಡ್ಕೊಂಡು ಊಟ ಅದು ಮಾಡಿದ್ದೀನಿ. ಈಗ ಹೊರಗಡೆ ಹೋಗ್ಬೇಕು. ಒಂದು ವಿಡಿಯೋನ ಅಪ್ಲೋಡ್ ಮಾಡಲು ಹಾಕಿದ್ದೀನಿ, ಅದೇನು ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಿಲ್ಲ. ಆರು ಗಂಟೆಗೆ ಅದು ಅಪ್ಲೋಡ್ ಮಾಡಲು ಹಾಕಿದ್ದೆ ನಾನು. ಇವಾಗ ಒಂದು ಗಂಟೆ ಅಂದರೆ ಏಳು ಗಂಟೆ ಆಯಿತು, ಇನ್ನೂ ಕೂಡ ಅಪ್ಲೋಡ್ ಆಗ್ತಾಯಿಲ್ಲ ವಿಡಿಯೋ. ಏನು ಪ್ರಾಬ್ಲಮ್ ಆಗಿದೆ ಅಂತ, ಏನು ಇಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇದೆ ಅನ್ನೋ ಒಂಥರ ಡೌಟ್ ಬರ್ತಾ ಇದೆ ನನಗೆ. ಸ್ವಲ್ಪ ಅಲ್ಲಿ ಒಂದು ನೀರಿನ ಟ್ಯಾಂಕ್ ಇದೆ, ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಹೈಟಲ್ಲಿ ಹೋಗ್ಬಿಟ್ಟು ಫೈವ್ ಜಿ ಬರುತ್ತೆ, ಅಲ್ಲಿ ಅಪ್ಲೋಡ್ ಆಗುತ್ತಾ ಹೆಂಗೆ ಅಂತ ಸ್ವಲ್ಪ ನೋಡ್ತೀನಿ.
ಶಾಂಪೂ ಬೇಕಾಗುತ್ತೆ, ಇದನ್ನು ತಗೊಂತೀನಿ.
ಸರಿ ಆಯ್ತು.
ಈ ಬೆಕ್ಕು ಎಷ್ಟು ಹೊಟ್ಟೆ ತುಂಬ ತಿಂದ್ರು ಕೂಡ ಒದರೋದು ಬಿಡೋದಿಲ್ಲ ಸ್ನೇಹಿತರೆ.
ತಗೊಳ್ಳಿ sir, four thousand five hundred ಆಗಿದೆ. ಕ್ಯಾಶ್ ಕೊಡ್ತೀರಾ, ಆನ್ಲೈನ್ ಪೇಮೆಂಟ್ ಮಾಡ್ತೀರಾ?
ಆನ್ಲೈನ್.
ಏನುವಾ
ಬೇಗ ಬಾರಮ್ಮ, ಈಗಲೇ ಟೈಮ್ ಆಯ್ತು, ಇನ್ನ ಎಷ್ಟೊತ್ತು ಮಾಡ್ತೀಯಾ?
ನಡಿ ಹೋಗೋಣ. ಬೇಬಿ, ಇಲ್ಲಿ ನೋಡಿ, ಬಾಡಿ ಲೋಷನ್ ತಗೋತೀನಿ.
ರೀಲ್ಸ್ ನೋಡ್ತಾ ಇದೆ.
ಬೇಬಿ, ಕಾಸ್ಟ್ಲಿ ಇದು, ಎರಡ್ ಸಾವಿರ ರೂಪಾಯಿ ಇದು.
ಆದ್ರೆ ಏನಾಯ್ತು, ಯೂಸ್ ಆಗುತ್ತಾನೆ? ಶಾಂಪೂನು ಬೇಕಾಗುತ್ತೆ, ಇದನ್ನು ತಗೊಂತೀನಿ.
ಸರಿ ಆಯ್ತು, ತಗೊಳ್ಳಿ. ತಗೊಳ್ಳಿ sir, four thousand five hundred ಆಗಿದೆ. ಕ್ಯಾಶ್ ಕೊಡ್ತೀರಾ, ಆನ್ಲೈನ್ ಪೇಮೆಂಟ್ ಮಾಡ್ತೀರಾ?
ಆನ್ಲೈನ್. ಏ, ಒಂದೇ ನಿಮಿಷ, ಗಾಡಿ ನಿಲ್ಸು, ಒಂದ್ ಸ್ವಲ್ಪ ತರಕಾರಿ ತಗೋಬೇಕು.
ಸ್ನೇಹಿತರೆ, ಈ ಒಂದು ಟ್ಯಾಂಕ್ ಮೇಲೆ ಒಂದು ಅರ್ಧಕ್ಕೆ ಹತ್ತುತ್ತೀನಿ, ಅಲ್ಲಿ ಫೈವ್ ಜಿ ಬರುತ್ತೆ, ಹೆಂಗೆ ವಿಡಿಯೋ ಅಪ್ಲೋಡ್ ಆಗುತ್ತಂಗ ಅಂತ ನೋಡ್ತೀನಿ. ಯಾಕಂದ್ರೆ ಬೇರೆ ಕಡೆ ಎಲ್ಲ ಟವರ್ ಕಟ್ ಕಟ್ ಆಗ್ತಾ ಇದೆ. ಸ್ವಲ್ಪ ಹೈಟಲ್ಲಿ ಹೋಗಿ ಕುತ್ಕೊಂಡ್ಬಿಟ್ಟು ನೋಡ್ತೀನಿ. ಹತ್ತಾ ಇದೀನಿ ಮೇಲೆ. ಇದೇನು ರೌಂಡ್ ಆಗಿದೆ ಟ್ಯಾಂಕ್. ಹೋ ಹೋ ಸ್ನೇಹಿತರೆ, ಮೇಲೆ ಹತ್ತಿದ್ದೀನಿ ನೋಡಿ, ಟ್ಯಾಂಕ್ ಮೇಲೆ ಹತ್ತಿದ್ದೀನಿ. ಇನ್ನು ಕೂಡ ಮೇಲೆ ಒಂದು ಫ್ಲೋರ್ ಇದೆ, ಇನ್ನು ಮೇಲೆ ಇದೆ ಇನ್ನು ಕೂಡ. ವ್ಯೂ ಸಖತ್ತಾಗಿದೆ. ಆ ಒಂದು ನೀರಿನ ಟ್ಯಾಂಕ್ ಮೇಲೆ ಫೈವ್ ಜಿ ನೆಟ್ವರ್ಕ್ ಸಿಕ್ತು. ಒಂದು ಗಂಟೆಯಲ್ಲಿ ಹದಿನೇಳು ನಿಮಿಷದ ಒಂದು ಫೋರ್ ಕೆ ವಿಡಿಯೋ ಏನಿದೆ ಅಪ್ಲೋಡ್ ಆಯಿತು ಕೊನೆಗೂ ಕೂಡ. ನಾನು ಫೋರ್ ಕೆಯಲ್ಲಿ ಇದುವರೆಗೂ ಕೂಡ ಒಂದು ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದಿಲ್ಲ ನಾನು. ಭಾಳ ಖುಷಿ ಆಗುತ್ತೆ ಫೋರ್ ಕೆ ವಿಡಿಯೋ ಅಪ್ಲೋಡ್ ಕೊನೆಗೂ ಕೂಡ ಆಯ್ತು.
ಹ್ಮ್ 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 ಏನು ಹೂವು ತಗೊಬಂದಿ?
ಏನು? ಹ್ಮ್.
ಎಲ್ಲಿ ಮಾರಕ್ ಬಂದಿದ್ರ?
ಮುಂಜಾನೆ.
ಎಲ್ಲಿಗೆ ಹೋತ್ರಿ ಹೂವು ಅಷ್ಟಿ?
ದೇವ್ರ.
ಹಾಂ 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 ಇವತ್ತು ದೇವ್ರ ನೆನಪು ಹೋಗ್ಯದ ನೋಡ್ಲೆ ನಾನು. ಈಗ ನಾನು ಹೊಲ ಗಳೆ ಹೊಡಿಬೇಕಂತ ಹೋಗ್ಬೇಕಂತ ಬನ್ನಿ.
ಹ್ಮ್, ಗಾಡಿ.
ಗಾಡಿ ಎಲ್ಲಿದ?
ಒಯ್ದಿಲ್ಲ.
ತಾಯಪ್ಪ ಇದ್ದಾನ, ಒಯ್ದಾನಲ್ಲ.
ನಡ್ಕಂತ ಹೋಗಿದ್ದೇನು?
ಹ್ಞೂ ಸ್ನೇಹಿತರೆ, ಇವತ್ತು ಯಾವ ಕಡೆ ಹೊಲದ ಕಡೆ ಕೂಡ ಹೋಗ್ಲಿಲ್ಲ, ಏನಿಲ್ಲ, ಮನೇಲೇ ಇದೀವಿ ಇವತ್ತು. ಹೋಗಕ್ ಆಗ್ಲಿಲ್ಲ, ಇವಾಗ ಹೋಗ್ಬೇಕಂತ ಮಾಡಿದೀನಿ. ಗಾಡಿ ಬೇರೆ ಇಲ್ಲ, ನಮ್ಮ ತಮ್ಮ ತಗೊಂಡು ಹೋಗಿದ್ದಾನೆ. ಇವತ್ತು ಡಪ್ಪಣ ಅಂದ್ರೆ ಮೊಹರಂ ಕೊನೆ ದಿನ ಆಗಿರೋದ್ರಿಂದ ಇವತ್ತು ದೇವರಾಜ ಮತ್ತು ವೆಂಕಟೇಶ್ ಏನಿದೆ ದೇವ್ರ ಹತ್ರನೇ ಇದ್ದಾರೆ. ಆ, ಇವಾಗ ನಾನು ಹೋಗಿಲ್ಲ ಇವತ್ತು, ಸಾಬ ಹೋಗ್ಬಿಟ್ಟು ಈಗ ನೋಡ್ಕೊಂಡು ಬಂದಿದ್ದಾರೆ. ಅದ್ರಗೋಸ್ಕರ ಗಾಡಿಗೋಸ್ಕರ ವೇಟ್ ಮಾಡ್ತಾ ಇದೀನಿ. ಗಾಡಿ ಬಂತಪ್ಪ ಅಂದ್ರೆ ಹೊಲಕ್ಕೆ ಹೋಗಿ ಬರ್ಬೇಕು ಅಂದ್ಕೊಂಡಿದ್ದೀನಿ. ಸಂಜೆ ಏಳು ಗಂಟೆ ಹತ್ತು ನಿಮಿಷ ಆಗಿದೆ. ಇವಾಗ ಆಟೋ ತಗೊಂಡ್ ಬಂದಿದ್ದೀನಿ, ಬೈಕ್ ಇರಲಿಲ್ಲ. ಅದ್ರಗೋಸ್ಕರ ಏನಿದಪ್ಪ ಅಂದ್ರೆ ನನಗೆ ಇವತ್ತು ಬರೋದಾಗ್ಲಿಲ್ಲ ಹೊಲಕ್ಕೆ. ಸ್ವಲ್ಪ ಮನೇಲೆ ಹಂಗೆ ರೆಸ್ಟ್ ಮಾ ಕತ್ತಲಾಗಿದೆ ಪೂರ್ತಿಯಾಗಿ. ಸ್ವಲ್ಪ ಹೊತ್ತಿದ್ದಾಗ ಬಂದ್ರೆ ಸ್ವಲ್ಪ ನೋಡ್ಕೊಳ್ಬೋದಾಗಿತ್ತು.
ಬೇಗ ಬೇಗ.
ಸ್ನೇಹಿತರೆ, ಬೇಕು ಅನ್ಕೊಂಡಿದ್ದೆ ನೋಡಿ.
ಅಯ್ಯೋ, I am sorry ರೀ, ನನ್ಗೊಂದು ಅರ್ಥ ಆಗ್ತಿಲ್ಲ.
ಏನವ ಪಿಕ್ಚರ್ ನೋಡಕತ್ತಿ?
ನನ್ ಹುಡುಗರು ಸೇಮ್ ಹೀಗೆ ಇದ್ದಾರೆ. ಇವ್ರ ಬ್ರದರ್ ಇರ್ಬೇಕು.
ಏನ್ ತಿಲ್ಲಕ
ಇದಕ್ಕೆ ಬ್ರದರ್ ಗಿದರ್ ಯಾರು ಇಲ್ಲ.
ಗಾಡಿ.
ನೋಡಮ್.
ನಾನು ಇದನ್ನ ಫ್ರೆಶ್ ಕಾಡಿನಿಂದ ಹಿಡ್ಕೊಂಡ್ ಬಂದು ನನಗ್ ಬೇಕಾದ ರೀತಿ.
ಕೆಟ್ಟೈತೆ.